ಅಬಾ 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 ಅಬಾ, ಈ ಮನೆಗೆ ಬಂದ್ರೆ ಏನೋ ಒಂಥರ ಖುಷಿ ಆಯ್ತಿದೆ ಕಲ ಶಂಕರ. ಇಷ್ಟು ದೊಡ್ಡ ಮನೆಗೆ ನಮ್ಮಂಥವ್ರು ಕರೀತಾರಲ್ಲ, ಅದೇ ನಮ್ಮ ಪುಣ್ಯಕಲ. ಆ ದೇವ್ರೆ, ಇಂಥ ಮನೆಯಿಂದ ನಮ್ಮ ಮನೆಗೆ ಒಂದು ಹೆಣ್ಮಗುನ ಕರ್ಕೊಬತ್ತೀವಿ ಅಂದ್ರೆ ಹೊಸಿ ಧೈರ್ಯ ಇರಬೇಕು ಕಲ, ಅಲ್ವಲ್ಲ? ಏನ್ಲ ಅಂತೀಯ?
ಗೌರವ, ನಿನಗೊಂಥರ ಆದರೆ ನನಗೊಂಥರ ದಿಗ್ಲು ಜಾಸ್ತಿ ಐತೈತೆ ಗೌರವ. ಅವಳಿದ್ರಿಗೇನೋ ಬಡ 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 ಅಂತ ಮಾತಾಡ್ಬಿಟ್ಟೆ, ಇನ್ನು ಅವ್ರ ಅಮ್ಮನಿದ್ರಿಗೆ ಮಾತಾಡೋಕ್ಕೂ ನನ್ನ ಕೈಲಿ ಆಗಲ್ಲ ಕಣ್ ಗೌರವ. ಯಾಕೋ ಜೀವ ಎಲ್ಲ ನಡುಗ್ತಾ ಬಿದ್ದೈತೆ, ಏನು ಎತ್ತ ಅಂತ ಇನ್ನೂ ದಿಗ್ಲು ಜಾಸ್ತಿ ಐತೈತೆ ಗೌರವ. ಏನು ಮಾಡೋದು?
ಏನ ಮಾಡೋದು ಅಂದ್ರೆ ಬಾಯ್ ಬಡ್ಕೊ. ಆ ಅಲ್ಲಿದ್ದಾಗ ಅವೆಣ್ಣನ ಬೇಕು ಬೇಕು ಅಂತ ಹೊಟ್ಟೆ ಉರಿಸ್ತಲ್ಲ, ಇವಾಗ ಅವ್ರ ಅವ್ವನ ಮುಂದೆ ಬಾಯ್ ಬಿಡು ನೋಡುಮ. ಏ ಬಾಯ್ ಬಿಡಕ್ಕಾಗಲ್ಲಲ್ವ ನೀನು? ದೇವ್ರು ಹೆಂಗೆ ಹೆಂಗೆ ತೋರಿಸ್ತಾನೋ ಹಂಗೆ ಮಾತಾಡು. ಆಟಿಯ ನಾನು ಹೇಳ್ಕೊಡೋದು. ಇನ್ನೇನ ನಿನ್ನ ಮನ್ಸಿಗೆ ಅನ್ಸೋದನ್ನ ನ್ಯಾರವಾಗಿ ಹೇಳು, ಅದನ್ನ ಬಿಟ್ಬಿಟ್ಟು ನ್ಯಾರವಾಗಿ ಅನಿಸ್ತೈತೆ ಅಂತ ಹಾ ರೂಢಾಗಿ ಮಾತಾಡೋದಲ್ಲ, ಗೊತ್ತೈತೇನ್ಲ? ಗಡಿ ಬಿಡಿ ಮಾಡ್ಕೊಬೇಡ, ನಿಧಾನಕ್ಕೆ ಮಾತಾಡು. ಅಯ್ಯ, ನನ್ನ ಕೈಯಲ್ಲಿ ಆ ಬುಟ್ಟಿ ಇಟ್ಟಿದ್ನಲ್ಲ, ಅಣ್ಣನ ಬುಟ್ಟಿ ಎತ್ತಾಗಿಟ್ಬಿಟ್ನಪ್ಪ ನಾನು. ಆ ಲವ್, ನಿನ್ನ ಆಟದಲ್ಲೇ ಇರ್ಬೇಕು ಕಲ. ಏನ್ ನೋಡಕ್ಕೆ ಕ ಬರೀ ಕೈಯಲ್ಲಿ ಬರ್ಬೇಕಾ ನಾವು? ಆ ಹೋಗು, ಅಲ್ಲಿ ಆಟದಲ್ಲಿ ಹಣ್ಣು ಪಣ್ಣು ಇಟ್ಟಿದ್ದೀನಿ ನಿನ್ನ ಆಟದಲ್ಲಿ, ಎತ್ಕೊ ಬರೋಕು. ಆಮೇಲೆ ನೋಡ್ದವ್ರೆ ಏನು ಬರೀ ಕೈಲೇ ಬಂದವ್ರೆ ಅಂತ ಅನ್ಸ್ಕೋಬಾರ್ದು. ಓಲೆ ಈ ಪಟ್ಟಿ ಎತ್ಕೊ ಬರೋಲ್ಲ.
ಅಯ್ಯೋ ಅದಕ್ಕೆಂತಿಗೆ ಹಿಂಗೋಗಿ ಹಿಂಗೆ ಎತ್ಕೊ ಬರ್ತೀನಿ, ಸುಮ್ಮನೆ ಇರು.
ಈವಮ್ಮ ಇಲ್ಲೇನ್ ಮಾಡ್ತಿದ್ದಾಳೆ? ಈ ಮನೆಗೆ ಎಂತಕ್ಕೆ ಬಂದಿದ್ದಾಳೆ? ಆ ಆ ಇವರಂತೂ ಆ ಗಲೀಜುಗಳಲ್ಲಿ ಇರ್ತಾರೆ, ಅದು ಹೇಗೆ ತಾನೇ ಇರ್ತಾರೆ ಗೊತ್ತಿಲ್ಲ. ಈ ದೊಡ್ಡ ಬಂಗ್ಲೆಗೆ ಹೇಳ್ತಾನೆ ಕೇಳ್ತಾನೆ ಹ್ಮ್ ಎಮ್ಮೆ ಥರ ನುಗ್ಬಿಟ್ಟಿದ್ದಾಳೆ ಅನ್ಸುತ್ತೆ. ಮಾಡ್ತೀನಿ ತಡಿ. ಯಾರಮ್ಮ ನೀನು? ನಾನು ನಾನು ಓ, ನೀನು ಅವ್ರ ಚಿಕ್ಕಮ್ಮ ಅಲ್ವಾ? ಹಾ, ಗೊತ್ತಾಯ್ತು ಬಿಡು. ನಾನ್ಯಾಕೆ ಹಿಂಗೆ ದಿಗ್ಲು ಬಿದ್ದೋದೆ? ಹಾ, ದೊಡ್ಡ ಮನೆಗೆ ಬಂದ ತಕ್ಷಣ ನಾನು ದಿಗ್ಲು ಬೀಳದ. ಅಯ್ಯೋ ದೇವ್ರೆ, ಹೆಂಗಾಗೋಗಿತ್ತು ನೋಡು. ನೀನು ಅವತ್ತೊಂದ್ಸಲ ಬಂದಿದ್ದೆ ಅಲ್ವಾ? ಹಾ, ಮಕ್ಳು ಕರ್ಕೊಂಡು, ಚಿಕ್ಕ ಚಿಕ್ಕ ಮಕ್ಳು ಕರ್ಕೊಂಡು ನಮ್ಮ ರಾಣಿನ ಬಿಡಕ್ಕೆ ದರಿದ್ರದವು. ಅವತ್ತು ಈ ಪ್ಲಾನನ್ನೆಲ್ಲ ಹಾಳು ಮಾಡಿದ್ದು ನೀವೇ ಅಲ್ವಾ? ನಿಮ್ಮನ್ನು ಹೇಗೆ ಮರ್ಯಾದಕ್ಕಾಗತ್ತೆ? ಆ ಅವತ್ತು ಹೆಂಗಾದ್ರೂ ಮಾಡಿ ರಾಣಿ ಕೈಲಿ ಸೈನು ಪೈನು ಅಂತ ಹಾಕಿಸ್ಕೊಂಡು ಆ ಲಾಯರ್ ಹತ್ರ ಏನಾದರೂ ಒಂದು ಚೌಕಾಸಿ ಹೊಡೆದಿದ್ರೆ ಇಷ್ಟೊತ್ತಿಗೆ ಈ ಮನೆ ಒಡತಿ ಆಗ್ತಿದ್ದೆ. ಅರ್ಧಕ್ಕರ್ಧ ಆಸ್ತಿ ನಂದಾಗ್ತಿತ್ತು. ಆಮೇಲೂ ಏನು ಅಯ್ಯಮ್ಮ ಸಿಕ್ಕಿದ್ರೇನು ಬಿಟ್ಟಿದ್ರೇನು, ಹಾಂ ತಲೆನೇ ಕೆಡ್ಸ್ಕೊತಿರ್ಲಿಲ್ಲ. ಇವತ್ತು ಈ ಮನೇಲಿ ಕೆಲಸದವಳು ಹಾಳು ಹಾಳು ಮಾಡಿ ಬಿಟ್ಟಲ್ಲಿ ಮುದುಕಿ. ಏನಿವಳು? ಹಾ, ಮಿಟಿಕ್ಲಾಡಿ ಏನೋ ಒಳಗೊಳಗಿನ ಬೈಕೊಂತಾಳೆ ಅನ್ಸುತ್ತೆ ನನ್ನನ್ನ. ಏನೋ ಕಾಣಲ್ಲ, ಏನೋ ಒಟ್ಟು ಸಮ ಬೈಕೋತಾವಳೆ, ನಂಗೆ ಗೊತ್ತಾಗಾಕಿಲ್ಲ ಅಂತ. ಹ್ಮ್ ಏನಮ್ಮ ಕನ್ನಡಕ? ಹಾ, ಮನೇಲಿ ದೊಡ್ಡವ್ರು ಯಾರು ಇಲ್ವಾ? ಯಾಕೆ ನಿನ್ ಕಣ್ಣು ಕಾಣಿಸ್ತಾ ಇಲ್ವಾ ನಾನು? ಹಾ, ಇಲ್ಲಿ ನಿಂತಿರೋಳು. ಹಾ, ಏನ್ ಅನ್ಕೊಂಡಿದ್ಯಾ? ಈ ಒಂದಾನೊಂದ್ ಕಾಲದಲ್ಲಿ ಈ ಮನೆಗೆ ನಾನು ರಾಣಿ, ಮಹಾರಾಣಿ, ಗೊತ್ತಾಯ್ತಾ? ಓ ಹೌದಾ? ಹಾವು ರಾಣಿನೋ ಇಲ್ಲ ಚೇಳ್ ರಾಣಿನೋ? ಹಾ, ನಿನ್ ಬಗ್ಗೆ ನನಗೆ ಗೊತ್ತು. ಹಾ, ಇದೇನು ಅಂತಾರಲ್ಲ, ಅದೇನದು ಬಿಲ್ಡಪ್ ಬಿಲ್ಡಪ್ ಕೊಡ್ಬೇಡ, ಹೋಗು. ದೊಡ್ಡವರು ಯಾರು ಇದ್ರೆ ಹೋಗಿ ದೊಡ್ಡ ದೊಡ್ಡನೆ ಕರಿಯೋಗು.
ಏನೇ ಮುತ್ಕಿ, ಎಷ್ಟೇ ಮಾತಾಡ್ತಿದ್ಯಾ? ಏನೆಂದ ನೀನು? ಏನ ಏನೇ ಮುದುಕಿ ಎಷ್ಟೊಂದು ಮಾತಾಡ್ತೀಯಾ ಅಂತಿದ್ಯಾ? ಯಾರಿಗೆ? ಓ, ನಿನಗೆ ಹುಸಿ ವಯಸ್ಸು ಕಡಿಮೆ ಆಗೈತೇನು ಅನ್ಕೊಂಡಿದ್ಯಾ ನೀನು? ಇದೇನಿದು, ನಮ್ ಗೌರಮ್ಮನ್ ವಾಸ್ ಕೇಳ್ತಂಗ್ ಕೇಳಿಸ್ತಿದೆ, ಯಾರ ಜೊತೆ ಮಾತಾಡ್ತಿದ್ದಾರೆ? ತಡಿ, ಹೋಗಿ ನೋಡ್ತೀನಿ. ಏ, ಏನ್ ಮಾತಾಡ್ತಿದ್ಯಾ ನೀನು? ಹಾ, ಗೊತ್ತಾ ನಿನಗೆ ನೀನಿರೋ ಜಾಗ ಯಾವುದು ಅಂತ ಗೊತ್ತಾ? ಇಲ್ಲಿ ಬಂದ್ಮೇಲೆ ನನಗೆ ಹಿಂದೆ ತಿರ್ಕೊಂಡು ಮಾತಾಡ್ತಿದ್ಯಾ ಮುದುಕಿ? ನಿನ್ನ ನಿನ್ನ ನಿನ್ನಂತೂ ಸುಮ್ಮನೆ ಬಿಡಲ್ಲ, ಮಾಡ್ತೀನಿ ತಡಿ ನಿನಗೆ. ಚಿಕ್ಕಮ್ಮ, ಏನ್ ಮಾತಾಡ್ತಿದ್ದೀರಾ? ಹಾ ಹಾ, ದೊಡ್ಡವ್ರಿಗೆ ಹೀಗೆ ನಾ ಮರ್ಯಾದೆ ಕೊಡೋದು ನೀವು? ನೋಡಮ್ಮ, ಎಲ್ಲೆಲ್ಲಿಂದನೋ ಬಂದ್ಬಿಟ್ಟು ನನಗೆ ವಯಸ್ಸಾಗಿದ್ಯಾ ಹಾಗೆ ಹೀಗೆ ಅಂತ ಆ ನಿಮ್ ಚಿಕ್ಕಮ್ಮನಿಗೆನೆ ತುಂಬಾ ಬೈತಿದ್ದಾಳೆ ಈ ಮುದುಕಿ. ಏನಂದ್ರೆ ನೀವು ಆ ಆ ಅವರನ್ನ ಮುದುಕಿ ಅಂತ ಹೇಳ್ತಿದ್ದೀರಾ? ಅವ್ರು ಯಾರು ಗೊತ್ತಾ? ಗೊತ್ತು ಕಣಮ್ಮ, ಅವತ್ತೇನೋ ನಿನ್ಗೆ ಸಹಾಯ ಮಾಡಿದ್ರು ಅಂತ ಮನೆಗೆ ಬಂದಿದ್ರಲ್ಲ, ಅವರೇ ತಾನೇ ಇವರು. ಚಿಕ್ಕಮ್ಮ, ಹೀಗೆಲ್ಲ ಮಾತಾಡಿದ್ರೆ ಚೆನ್ನಾಗಿರಲ್ಲ ನೋಡಿ. ಅವರು ನನ್ನತ್ತೆ, ಗೊತ್ತಾಯ್ತಾ? ಇನ್ ಮುಂದೆ ಅವ್ರಿಗೆ ತುಂಬಾ ಗೌರವ ಕೊಡ್ಬೇಕು. ಕೊಟ್ಟಿಲ್ಲ ಅಂದ್ರೆ ಅಮ್ಮನಿಗೆ ಹೇಳಿ ನಿಮ್ಮನ್ನ ಮನೆಯಿಂದ ಹೊರಗಡೆ ಹಾಕ್ಬೇಕಾಗತ್ತೆ, ಹುಷಾರಾಗಿರಿ. ರಾಣಿ ರಾಣಿ, ಏನ್ ಮಾತಾಡ್ತಿದ್ಯಾ? ಈ ಅಮ್ಮ ನಿಮ್ಮ ಅತ್ತೆನ? ಚೀ ಚೀ ಚೀ, ನಿನಗೆ ಬುದ್ಧಿ ಇಲ್ವಾ? ಯಾರನ್ನ ಹೇಗೆ ಹೆಂಗೆ ಮಾತಾಡಿಸ್ಬೇಕು ಅನ್ನೋದು? ನಾನು ನಿಮ್ ಚಿಕ್ಕಮ್ಮ, ನನ್ನನ್ನೇ ಮನೆಯಿಂದ ಹೊರಗಡೆ ಹಾಕ್ತೀನಿ ಅಂತ ಹೇಳ್ತಿದ್ಯಾ ನೀನು? ಯಾಕೆ? ಏನ್ ನಡೀತಿದೆ ಇಲ್ಲಿ? ಏನು ಇಷ್ಟಿಷ್ಟು ಜೋರಾಗೆ ವಾಯ್ಸ್ ಬರ್ತಿದೆ? ಅಮ್ಮ ಬಂದ್ರ ನೋಡಿ ಈ ಚಿಕ್ಕಮ್ಮ, ಹಾ ಗೌರಮ್ಮನಿಗೆ ಬಾಯಿಗೆ ಬಂದಂಗೆ ಮುದ್ಕಿ ಗಿಟ್ಕಿ, ಹಾ ಯಾಕೆ ಇಲ್ಲಿ ಬಂದಿದ್ಯಾ ಹಾಗೆ ಹೀಗೆ ಅಂತ ತುಂಬಾ ಜೋರಾಗಿ ಮಾತಾಡ್ತಿದ್ದಾರೆ. ಹಾ ಗೌರವನೇ ಕೊಡ್ತಾ ಇಲ್ಲ. ಅದಕ್ಕೆ ನಾನು ನಿಮ್ಗೆ ಹೇಳಿ ಮನೆಯಿಂದ ಹೊರಗಡೆ ಹಾಕಿಸ್ತೀನಿ ಅಂತ ಹೇಳ್ತಾ ಇದ್ದೆ ಅಮ್ಮ. ಅಕ್ಕ ಅಕ್ಕ ಹಂಗಲ್ಲಕ್ಕ, ಏನೋ ಅವರು ಬೇರೆ ಕಡೆ ಅಲ್ವಾ ಇದ್ದಿದ್ದು, ಏಕಾಏಕಿ ಮನೆಯೊಳಗಡೆ ಬಂದ್ಬಿಟ್ರಲ್ಲ, ಅದಕ್ಕೆ ಸ್ವಲ್ಪ ದಬಾಯಿಸ್ತಿದ್ದೆ ಅಕ್ಕ, ಅದನ್ ಬಿಟ್ರೆ ಇನ್ನೇನು ಇಲ್ಲ. ಅದಕ್ಕೆ ರಾಣಿ ನನ್ನನ್ನು ಮನೆಯಿಂದ ಹೊರಗಡೆ ಹಾಕ್ತೀನಿ ಅಂತ ಮಾತಾಡ್ತಿದ್ದಾಳೆ, ತಪ್ಪಲ್ವಾ ಅಕ್ಕ? ಹೌದು, ರಾಣಿಗೆ ಬುದ್ಧಿ ಇಲ್ಲ, ಹಾ ತುಂಬಾ ದೊಡ್ಡ ತಪ್ಪಾಗಿ ಮಾತಾಡ್ಬಿಟ್ಟಿದ್ದಾಳೆ. ಹೌದಕ್ಕ ಹೌದು, ಇತ್ತೀಚೆಗೆ ರಾಣಿ ತುಂಬಾ ಓವರ್ ಮಾತಾಡ್ತಾಳೆ. ನಿನಗೆ ಅವಳು ಕಪಾಳಕ್ಕೆ ಎರಡು ಒಡೆದಿಲ್ಲ ನೋಡು, ಅದೇ ನಿನ್ ಪುಣ್ಯ ಅನ್ಕೋ. ಹಾ ನಾನೇನಾರ ಹಾಗಿದ್ರೆ ಇವಾಗ ಕೇಳಿಸ್ಕೊಂಡಿದ್ರೆ ಸರಿಯಾಗಿ ಎರಡು ಕಪಾಳಕ್ಕೆ ಬಿಡ್ತಿದ್ದೆ, ಹುಷಾರಾಗಿರು. ಹಾ ಗೊತ್ತಾಯ್ತಾ? ಹೋಗು, ಮನೆಗೆ ಅತಿಥಿ ದೊಡ್ಡವ್ರು ಬಂದಿದ್ದಾರೆ, ಕಾಫಿ ತಗೊಂಬರೋಗು. ಅಕ್ಕ ಅಕ್ಕನೂ ಇಲ್ಲ ಪುಕ್ಕನೂ ಇಲ್ಲ, ಹೋಗು ಹೋಗು ಕಾಫಿ ತಗೊಂಡ್ ಬಾ ಅವರಿಗೆ. ಈ ದರಿದ್ರದಕ್ಕೆಲ್ಲ ನಾನು ಕಾಫಿ ಮಾಡ್ಕೊಡ್ಬೇಕಂತೆ. ಕಾಫಿನ ಕಾಫಿಗೆ ವಿಷ ಬೆರೆಸಿ ಹಾಕ್ಬಿಟ್ರೆ ಸರೋಗುತ್ತೆ ಅನ್ಸುತ್ತೆ, ಆದ್ರೆ ಏನ್ ಮಾಡೋಕ್ಕಾಗತ್ತೆ, ಅದಾಗಲ್ವೇ? ಏನೇ ನೋಡ್ತಾ ಇದೀಯಾ? ಹೋಗು, ಬೇಗ ಬೇಗ ಹೋಗಿ ಕಾಫಿ ತಗೊಂಡ್ ಬಾ. ಸರಿ ಅಕ್ಕ ಆಯ್ತು, ದಯಮಾಡಿ ಕ್ಷಮಿಸ್ಬೇಕು. ಹಾ ಗೊತ್ತಲ್ಲ ಅವ್ರು ಹೇಗೆ ಅಂತ. ಹಾ ಕುತ್ಕೊಳ್ಳಿ ನೀವು, ಕುತ್ಕೊಳ್ಳಿ ಕುತ್ಕೊಳ್ಳಿ. ಅಯ್ಯೋ ಬಿಡವ, ಕೊಚ್ಚೆ ಮೇಲೆ ಕಲ್ಲಾಕಿದ್ರೆ ನಮ್ಗೆ ತಾನೇ ಕೊಚ್ಚೆ ಎಗರೋದು, ಸುಮ್ಮನೆ ಯಾಕೆ? ಅದಕ್ಕೆ ನಾನು ಏನು ಜಾಸ್ತಿ ಮಾತಾಡಕ್ ಹೋಗಿಲ್ಲ ಬಿಡಿ. ನೀವ್ ಹೇಳಿದ್ದು ನಿಜ ಗೌರಮ್ಮ. ಎಲ್ಲಿ ಶಂಕರ ಬಂದಿಲ್ವಾ? ಬಂದಿದ್ದಾನವ, ಬಂದಿದ್ದಾನೆ. ಅಲ್ಲಿ ಆಟೋದಲ್ಲಿ ಹಣ್ಣಿಟ್ಟಿದ್ದೆ, ಅದಕ್ಕೆ ತಕೊಂಬರಕ್ ಹೋಗವನೆ. ಹೌದಾ, ಸರಿ ಸರಿ, ನೀವು ಕುತ್ಕೊಳ್ಳಿ. ಓ ಬಂದ, ಬಾ ಬಾ ಕುತ್ಕೋ ಬಾ. ಏನಪ್ಪ ಶಂಕರ, ಚೆನ್ನಾಗಿದೀಯಾ? ಹಾ
ಹ್ಞೂ ಅಮ್ಮ, ಚೆನ್ನಾಗಿದ್ದೀವಿ. ಹಾಂ, ನೀವು ಚೆನ್ನಾಗಿದ್ದೀರಾ?
ನೋಡಪ್ಪ, ಹಾ ನಿಂದೆಯಿಂದ ಹಾ ಚೆನ್ನಾಗಿದ್ದೀನಿ. ನೀನು ಆವತ್ತು ಹಾಸ್ಪಿಟ್ಲಲ್ಲಿ ದುಡ್ಡು ಹೊಂದಿಸಿ ಕೊಟ್ಟಿಲ್ಲ ಅಂದಿದ್ರೆ ಇವತ್ತು ನನಗೆ ಟ್ರೀಟ್ಮೆಂಟು ಸಿಗ್ತಿರ್ಲಿಲ್ಲ, ನಾನು ಈ ಮನೇಲಿ ಇರ್ತಾನೂ ಇರ್ಲಿಲ್ಲ.
ಅಮ್ಮ, ಇದು ನಿಮಗೆ.
ಎಲ್ಲ ಗೊತ್ತಾಗಿದೆ ಅಪ್ಪ, ಗೊತ್ತಾಗಿನೇ ತಾನೆ ನನ್ನ ಮಗಳನ್ನ ನೀನು ಕೊಡೋದಕ್ಕೆ ಒಪ್ಕೊಂಡಿರೋದು. ಅಂದಾಗೆ ಮರ್ತ್ಬಿಟ್ಟೆ ಕಣವ, ಎಲ್ಲ ಅವಳು ದೊಡ್ಡಾಕಿ. ಆ ನಮ್ ಕಮಲ ಎಲ್ಲಿ ಕಾಣಿಸ್ತಾರೆ ಇಲ್ಲ? ಇನ್ನೇನ್ ಗೌರಜ್ಜಿ, ಅವಳನ್ನು ಇಷ್ಟಪಟ್ಟಿದ್ದಾಳಲ್ವಾ, ಅವಳಿಗೂ ಒಂದು ಮದುವೆ ಮಾಡ್ಬೇಕಲ್ವಾ? ಅಕ್ಕ ತಂಗಿರಿಗೆ ಒಂದೇ ದಿನ ಮದುವೆ ಮಾಡಬೇಕು ಅಂತ ಆಸೆ ಪಟ್ಟಿದ್ದೀನಿ. ಅದಕ್ಕೆ ಅವರವರು ಇಷ್ಟಪಟ್ಟಿದ್ದ ಜಾಗದಲ್ಲೇ ಇಷ್ಟಪಟ್ಟಿದ್ದ ಹುಡುಗನ್ನ ಕೊಟ್ಟು ಮದುವೆ ಮಾಡಬೇಕು ಅನ್ನೋದು ನನ್ನ ಆಸೆ. ಒಟ್ಟಿನಲ್ಲಿ ಅವರ ಆಸೆ ಅಂತ ನನ್ನ ಆಸೆ ಇರಬೇಕು. ಚಿಕ್ಕ ವಯಸ್ಸಿಂದನೂ ಅವರನ್ನ ಎತ್ತಾಡಿಸಿ ಮುದ್ದಾಡಿಸಿ ಬೆಳ್ಸಕ್ಕಂತೂ ನನಗೆ ಅವಕಾಶ ಸಿಕ್ಕಿಲ್ಲ. ಅಟ್ಲೀಸ್ಟ್ ದೊಡ್ಡವರಾದ್ಮೇಲಾದ್ರೂ ಅವರು ಆಸೆ ಪಟ್ಟಿದ್ದೆಲ್ಲ ನಾನು ಕೊಡಿಸ್ಲೇಬೇಕಲ್ವಾ, ಬೇಡ ಅನ್ನೋಕ್ಕಾಗತ್ತಾ? ಅವರು ತುಂಬ ಒಳ್ಳೆಯವರು ಅಂತ ಹೇಳಿದ್ಲು. ಅದೇ ನಾನು ಒಂದ್ಸಲಿ ನೋಡಿದೆ, ಇವಾಗೇನೋ ಬರ್ತಾಳಂತೆ, ಕರ್ಕೊಂಡು ಬರ್ತಾಳಂತೆ. ಓಹೋ ಆ ಹ್ಮ್ ಆ ಇಷ್ಟಪಡ್ತಿದ್ದಾಳಂತ ಗೊತ್ತಿತ್ ಕಣವ ನಂಗೆ. ಆ ಅದ್ಯಾ ಹುಡುಗ ಏನು ಎತ್ತ ಅಂತ ಗೊತ್ತಿಲ್ಲ, ಅಟ್ಟಿತಕ್ಕೆ ಬರದೆ ಬಿಟ್ಬಿಟ್ಲಲ್ಲ, ಈ ಹೆಣ್ಣು ನಮ್ಮನೆ ತವಿತ್ತಲ್ಲ, ಅದೇನ್ ಕತನಿ ಏನು ಒಂದು ಗೊತ್ತಿಲ್ಲ. ಆ ನಾನ್ ನೋಡು ಅತೆಗೆ. ಆ ಬರ್ಲಿ ಬರ್ಲಿ ಬತ್ತಳ ಅವಳುನು. ಹ್ಞೂ ಕಣವ, ಬರ್ತಾರೆ ಬರ್ತಾರೆ. ಅಂದಿಗೆ ನನ್ನ ಫ್ರೆಂಡ್ ರಾಮಪ್ಪ, ರಾಮಪ್ಪ ಎಲ್ಲಿ ಕಾಣಿಸ್ತಾನೆ ಇಲ್ಲ? ರಾಮಪ್ಪನ ಮಾರ್ಕೆಟ್ಗೆ ಹೋಗಿದ್ದಾರೆ, ಇನ್ನೇನು ಬಂದ್ಬಿಡ್ಬೋದು, ನೀವು ಕುತ್ಕೊಳ್ಳಿ ಆರಾಮಾಗೆ.
ಅಯ್ಯೋ ಕಮಲ, ಕಮಲ ಅವರೇ, ನಂಗೆ ತುಂಬ ಭಯ ಆಗ್ತಿದೆ ರೀ. ರೀ ನಂಗೆ ತುಂಬ ಭಯ ಆಗ್ತಿದೆ ರೀ, ಬಿಟ್ಬಿಡ್ರಿ ನನ್ನನ್ನು.
ಐತಾರೆ ಇದ್ಮೇಲೆ ಅವ್ರೆ ಕಣ್ ಏ ಏನೋ ನೀನು, ಆ ನಾನು ಧೈರ್ಯವಾಗಿ ಬರ್ತಿದ್ದೀನಿ ಅಂತದ್ರಲ್ಲಿ ಇವನೊಬ್ಬ. ಹಾ ರೀ ಕಮಲ ಅವ್ರೆ, ರೀ ಕಮಲ ಅವ್ರೆ, ಬಿಟ್ಬಿಡ್ರಿ ಬಿಟ್ಬಿಡ್ರಿ ಅಂತ. ಹ್ಮ್ ನಿನ್ನ ನಿನ್ನ ಏ ಸುಮ್ಮನೆ ಬಾರಲ್ಲೋ.
ಏನು ಲೋನಾ ರೀ ಕಮಲ ಅವರೇ? ಹ್ಞೂ ಸುಮ್ಮನೆ ಹೀಗೆಲ್ಲ ಮಾತಾಡಬೇಡ್ರಿ, ನೋಡ್ದವ್ರು ತಪ್ಪು ತಿಳ್ಕೊತಾರೆ. ಏನಿದು ಮದುವೆ ಹಾಕೋ ಹುಡುಗಿ ಕೈಲಿ ಹೋಗಲೋ ಬಾರಲೋ ಅಂತ ಹಂಗೆಲ್ಲ ಕೇಳಕ್ಕೆ ಚೆನ್ನಾಗಿಲ್ಲ ರೀ.
ಹೌದೇನ್ರಿ? ಹಾ ನನಗೆ ಅದೇ ಇಷ್ಟ ಕಣೋ, ಸುಮ್ಮನೆ ಬಾರ. ಐತಾರೆ ಇಟ್ಮೆಲ್ಲ ಅವರೇ ಕಾಳ್. ಲೋ ಶಂಕರ, ನೀನು ಹೇಗೋ ಇದ್ಯಾ? ಗೌರಮ್ಮಜ್ಜಿ ನೀನು ಹೇಗಿದ್ದೀರಾ? ಇಬ್ರು ಚೆನ್ನಾಗಿದ್ದೀರಾ? ಬಂದೇನೆ ತಾಯಿ, ನೀನೆ ನೆನ್ಸ್ಕೋತಿದ್ದೆ ಕಣವ. ಆ ಹಾ ಹುಡುಗನ್ ಕರ್ಕೊಂಬಂದ್ಬಿಟ್ಟ ನೋಡವ, ನಿಮ್ಮ ಅವನಂತ ಅವನ್ನ ಪಡೆಯೋದಕ್ಕೆ ಆ ಪುಣ್ಯ ಮಾಡಿದ್ರಿ ನೀವೆಲ್ಲ.
ಮನೇಲಿ ಇಷ್ಟೊಂದು ತುಂಬ ಜನ ಇದಾರಲ್ಲಪ್ಪ, ಏನಪ್ಪ ಮಾಡೋದು, ಹಿಂಗೆ ಕರ್ಕೊಂಡು ಬಂದ್ಬಿಟ್ಲು.
ಏನಪ್ಪ ಬಂದ್ಯಾ? ಬನ್ನಿ ಬನ್ನಿ, ನೀವಿಬ್ರು ಬಂದು ಕುತ್ಕೊಂಬನ್ನಿ.
ಪ ಪರವಾಗಿಲ್ಲ ಅಮ್ಮ, ನಾವಿಲ್ಲೇ ಇರ್ತೀವಿ.
ಹುಡುಗನ್ಗೆ ತುಂಬಾ ನಾಚಿಕೆ ಅನ್ಸುತ್ತೆ, ಆದ್ರೆ ನಮ್ಮೊಳಗೆ ಹಾ ನಾಚಿಕೆ ಗೀಚಿಕೆ ಎಲ್ಲ ಊರಿಂದ ಆಚೆಗೆ. <laughs> ಒಡಿ ಐಫೈ ಗೌರಮ್ಮ, ಹಾ ಹಂಗೆ ಇರ್ಬೇಕಲ್ವಾ, ನಾಚಿಕೆ ಗೀಚಿಕೆ ಎಲ್ಲ ಊರಿಂದ ಆಚೆಗೆನೆ. ಹಾ ದೇವ್ರಿಗೆ ಅದೇನ್ ಹರಕೆ ಕಟ್ಟಿದ್ನ ಏನೋ, ಇಂಥ ಪೆದ್ದ ಗಂಡ ನನ್ಗೆ ಸಿಕ್ಕವನೆ, ಇಂಥ ಬಜಾರಿ ಅಂತ ಅವಳಿಗೆ ಸಿಕ್ಕವನೆ. ಹಾ ಆಟಯ್ಯ ಒಂದೇ ತರ ಇರಬಾರ್ದು ನೋಡು. ಹಾ ಒಂದೇ ತರ ಇದ್ರೆ ಸಾನೆ ಕಷ್ಟ. ಅಂತೂ ಇಂತೂ ಶಂಕರನು ನನ್ನ ತಂಗಿನ ಕೇಳಕ್ಕೆ ಧೈರ್ಯ ಮಾಡಿ ಬಂದ್ಬಿಟ್ಟವನೇ, ಪರವಾಗಿಲ್ಲ ಬಿಡ್ಲ ಶಂಕರ. ಸಾಕು ಸಾಕು, ನೀ ಗೋಳಿಕೊಂಡಿದ್ದು. ಹಾ ನೀನ್ ತುಂಬಾ ಜಾಸ್ತಿ ಮಾತಾಡ್ತೀಯ ಅಂತ ಎಲ್ರಿಗೂ ಗೊತ್ತು. ಹೇಗಿದ್ರು ಹಾ ಆಳಿಯನು ಈ ಅಳಿಯನು ಇಬ್ರು ಬಂದಿದ್ದಾರೆ, ನಂಗಂತೂ ತುಂಬಾ ಖುಷಿ ಆಗ್ತಿದೆ. ಹಾ ಇನ್ನೇನ್ ಮತ್ತೆ ಮದ್ವೆ ಮಾತುಕತೆ, ಪುರೋಹಿತರನ್ನ ಕರ್ಸ್ಬಿಟ್ಟು ಯಾವಾಗ ಮದ್ವೆ ಅಂತ ಡೇಟ್ ಹಾಕಿಸ್ಕೊಂಡ್ಬಿಟ್ರೆ ಮುಗ್ದೋಯ್ತು ನನಗೆ. ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.